ನಮಸ್ಕಾರ, vashishth kranti news ಚಾನೆಲ್ಗೆ ಸ್ವಾಗತ. ನಾನು ವಿನಾಯಕ್ ಶ್ರೀಕಾಂತ್ ಚೌಗುಲಿ.
ಚಿಕ್ಕೋಡಿ ತಾಲೂಕಿನ ಇಟನಾಳ ಗ್ರಾಮದ ಸರ್ಕಾರಿ ಜಮೀನಿನ ರಿಜಿಸ್ಟರ್ ನಂಬರ್ 6A2E ನಂಬರದಲ್ಲಿ ಅಕ್ರಮವಾಗಿ ಸೋಲಾರ ಘಟಕ ಸ್ಥಾಪನೆಗೆ ಅನುಮತಿ ನೀಡಬಾರದೆಂದು ಕುರಿತು. ಮಾನ್ಯರೇ, ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಇಟನಾಳ ಗ್ರಾಮದಲ್ಲಿ ಸರ್ಕಾರಿ ಗೋಮಾಳ್ ಪಡ್ ಜಾಗವಿದ್ದು ಅದರ 6A2 ಹೀಗೆ ಇದ್ದು, ಈ ಜಮೀನಿನಲ್ಲಿ ಇಟನಾಳ ಗ್ರಾಮ ಪಂಚಾಯತ ನರೇಗಾ ಯೋಜನೆಯಡಿಯಲ್ಲಿ ಕೂಲಿ ನಾಲಿ ಮಾಡಿಕೊಂಡು ಜೀವನ ಸಾಗಿಸುತ್ತಿದ್ದಾರೆ. ಅದರ ಜೊತೆಗೆ ಗ್ರಾಮಸ್ಥರು ದನ ಕರು ಕುರಿ ಮೇಕೆ ಮೇಯಿಸಿಕೊಂಡು ಸುಮಾರು ವರ್ಷಗಳಿಂದ ತಮ್ಮ ಜೀವನ ಸಾಗಿಸುತ್ತಿದ್ದಾರೆ. ಅದರಂತೆ ತಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಮುಂದಿನ ದಿನಗಳಲ್ಲಿ ಸರ್ಕಾರಿ ಪ್ರಾಥಮಿಕ ಶಾಲೆ ಮತ್ತು ಪದವಿ ಪೂರ್ವ ಕಾಲೇಜು ಆಗಬೇಕೆಂದು, ಜೊತೆಗೆ ಗ್ರಾಮದ ಜನರ ಆರೋಗ್ಯ ಹಿತದೃಷ್ಟಿಯಿಂದ ಇಲ್ಲಿ ಆಸ್ಪತ್ರೆ ಕೂಡ ನಿರ್ಮಾಣ ಆಗಬೇಕೆಂದು ಬೇಡಿಕೆ ಇದ್ದು, ಹೀಗೆ ಇರುವಾಗ ಅಕ್ರಮವಾಗಿ ಎ.ಎಂ. ಕಸಮಾ ಪೇಡರ ಲೇವರ ಸೋಲಾರ ಸಿಸ್ಟಮ್ ಯೋಜನೆಯಡಿಯಲ್ಲಿ ಸೌರ ಘಟಕವನ್ನು ನಿರ್ಮಿಸುತ್ತಿದ್ದಾರೆ. ಇದನ್ನು ತೀವ್ರವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಹಾಗೂ ಇಟನಾಳ ಗ್ರಾಮದವರು ಇದನ್ನು ಖಂಡಿಸುತ್ತಿದ್ದಾರೆ. ಸದರಿ ಜಮೀನು ಗ್ರಾಮಕ್ಕೆ ಸಮೀಪವಿದ್ದು ಈ ಜನರ ಅನುಕೂಲಕ್ಕಾಗಿ ಇದ್ದು, ಈ ಜಮೀನು ಈ ಊರಿನ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಮತ್ತು ಗ್ರಾಮಸ್ಥರಿಂದ ಸಂಪೂರ್ಣ ತಕರಾರವಿದ್ದು, ತಕ್ಷಣ ಕರ್ನಾಟಕ ರಾಜ್ಯ ಸರ್ಕಾರ ಮತ್ತು ತಾಲೂಕಾ ಆಡಳಿತ ಯಾವುದೇ ಕಾರಣಕ್ಕೂ ಸೌರ ಘಟಕವನ್ನು ಅನುಮತಿ ನೀಡಬಾರದೆಂದು ಒತ್ತಾಯಿಸುತ್ತೇವೆ. ಒಂದು ವೇಳೆ ಅನುಮತಿ ನೀಡಿದರೆ ಗ್ರಾಮಸ್ಥರು ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಸೇರಿಕೊಂಡು ತಾಲೂಕಾ ಆಡಳಿತ ಕಚೇರಿ ಮುಂದೆ ಉಗ್ರವಾದ ಪ್ರತಿಭಟನೆ ಮಾಡಲಾಗುವುದೆಂದು ತಮ್ಮ ಗಮನಕ್ಕೆ ತರಲಾಗುವುದು. ಇಂತಿ ನಿಮ್ಮ ಸಿದ್ದಪ್ಪ ರಾಮಪ್ಪ ನಿಪ್ಪಾಣಿ, ಮಾಳು ರಾಯಪ್ಪ ಚೌಗಲ, ವಿಠ್ಠಲ ಅಪ್ಪರಾಯ ಸಿಂಧೂರೆ, ಕಾಶಪ್ಪ ಲಗಮ ಸಿಂಧೂರೆ, ಸಂಜು ಬಡಿಗೇರ, ರಕ್ಷಣಾ ವೇದಿಕೆ ಅಧ್ಯಕ್ಷರು, ಸಮಾಜ ಸೇವಕರು.
ಅಲ್ಲಿ ಪಂಚಾಯತ್ಯಾಗ ಮೊದಲು ಮೆಂಬರ್ಗಳು ಸಹಿ ಮಾಡಿದಾರು, PDOನು ಮಾಡಿದಾನು, ಎಲ್ಲರೂ ಕೂಡಿ NOCನು ಕೊಟ್ಟಿದಾರು. ಆಮ್ಯಾಗ ಊರಾಗ ದಾದಾಗಿರಿನೂ ಮಾಡಿದಾರು, ಭಾಳ ಅವ್ರದ್ದು ದಾಂಡೇಲಿನೂ ಭಾಳ ನಡ್ದೈತಿ ಊರಾಗ. ಅದಕ್ಕಾಗಿ ನಾವು ಡೈರೆಕ್ಟ್ ಇಲ್ಲಿಗೆ ಬಂದೆವು.
ದಾದಾಗಿರಿ ಅಂದ್ರೆ, ಗುಂಡಾಗಿರಿ ಅಂದ್ರೆ ಯಾರು?
ಊರ ಗುಂಡಾಗಿರಿನೇ ಐತ್ರಿ ಅವ್ರದ್ದು ಊರ. ಈಗ ಮತ್ತೊಂದು ಹೆಂಗೈತೆ ಅಂದ್ರೆ, ಈಗ ಅವ್ರು ಬರೆದು ಕೊಟ್ಟಿದಾರ್ರಿ. ಈಗ ಅವ್ರ ಇವ್ರು ನಾಲ್ಕು ಮಂದಿ ಹಿರಿಯರ ಪಂಚರ ಕೂಡಿ ಬರೆದು ಕೊಟ್ಟ ಈಗ ಊಟನ ಮಾರಕ್ ನಿಂತಾರ ಅಂದ್ಬಳಿಕ ನಾಳೆ ಊರು ಮಾರ್ತಾರ. ಅದಕ್ಕಾಗಿ ನಾವು ಅಲ್ಲಿ ಆಸ್ಪದ ಕೊಡಬಾರ್ದು ಅನ್ನೋ ಕಾರಣಕ್ಕಾಗಿ ನಮ್ಮ ಅಧ್ಯಕ್ಷರನ್ನ ನಾವು ಕಾಂಟ್ಯಾಕ್ಟ್ ಮಾಡಿ, ಡೈರೆಕ್ಟ್ ನಾ ಚಿಕ್ಕೋಡಿಗೆ ಬಂದ ಅಧ್ಯಕ್ಷರನ್ನ ಕಾಂಟ್ಯಾಕ್ಟ್ ಮಾಡಿ ಇಲ್ಲಿ ಇವರಿಗೆ ಹೇಳಿದ್ವಿ.
ಮಾತಾಡ್ತಾವ್ರಿ ಹಿಂದೆ. ಹಾಂ, ಸಂತೋಷ್ ಪೂಜಾರಿ.
ರೀ, ನಮ್ಮ ಊರ ಇಟ್ನಾಳ ಗ್ರಾಮದಲ್ಲಿ ರೀ, ಈ ಪಂಚಾಯತಿ ಅವರು ಎಲ್ಲರೂ ಕೂಡಿ ಸಹಿ ಮಾಡಿ ಎಲ್ಲರೂ ಕೂಡಿ ಕೊಟ್ಟಿದ್ದಾರೆ ರೀ. ಅದಕ್ಕೆ ನಮ್ಗೆ ಅದನ್ನ ಕೊಡಬಾರ್ದಂತ ನಮ್ದು ಇದನ್ನ ಐತ್ರಿ, ಅನುಮತಿ ಐತ್ರಿ. ನಾವು ಈಗ ಎಲ್ಲ ಬಂದು ಹೇಳ್ಕೇಸಿಂದ ರಕ್ಷಣಾ ವೇದಿಕೆ ಕಡೆ ನಾವು ಬಂದು ಕರ್ನಾಟಕ ರಾಜ್ಯೋತ್ಸವದಲ್ಲಿ ಬಂದು ನಾವು ಹೋರಾಟ ಮಾಡದೇವ್ರಿ. ಇನ್ನು ಇದ್ರ ಮ್ಯಾಂದ ನಮ್ದು ಮಾಡಬಾರ್ದು ಅನ್ನೋದು ನಮ್ಮ ಅವಶ್ಯಕತೆ ಐತ್ರಿ. ನಮ್ಮ ಶಾಲೆ ವಿದ್ಯಾಭ್ಯಾಸಕ್ಕೆ ಹುಡುಗರಿಗೆ ಕಟ್ಟಾಕ ಇಲ್ಲಿ ಊರಾಗ ಜಾಗ ಇಲ್ರಿ. ನಮ್ಗೆ ಅಲ್ಲೇ 25 ಎಕರೆ ಬೇಡಿದೇವ್ರಿ ನಾವು ಸರ್. ಆದ್ರೆ ಇವ್ರ ಕೊಡಾಕ್ ತಯಾರಿಲ್ರಿ. ನಮ್ಗೆ ಈಗ ಒಟ್ಟು ಬೇಕಂದ್ರೆ ಬೇಕ್ರಿ. ಒಟ್ಟ ಇನ್ನು ಇದು ಏನು ಮಾಡೋದಾರ್ರೆ ನಮಗೆ ನಿಲ್ಲಿಸ್ಬೇಕ್ರಿ ಇದು.
ಅಂದ್ರೆ ಆ ಜಾಗ ಮೀಸಲಿಟ್ಟಿದ್ದ ಆಸ್ಪತ್ರೆ, ಸ್ಕೂಲ್ ಇಂಥವಾಗ ಮೀಸಲಿಟ್ಟಿದ್ದ ಜಾಗ.
ನಾವು ಮಾಡದೇವ್ರಿ. ಮತ್ತೆ ಯಾರೋ ಹೊಡೆದಾರ್ರಿ, ಹೊಡೆದ್ ತಿನ್ನಾಕ್ದಾರ್ರಿ, ತಿನ್ರಿ. ಊರಿಗೆ ಆಗಿರ್ಲಿ ಕರೆ ರೀ, ನಾವು ಯಾರಿಗೆ ಹೊರಗೆ ಕೊಡಂಗಿಲ್ರಿ ಒಟ್ಟ.
ನಾಳೆ ಒತ್ತಾಯಪೂರ್ವಕ ಮಾಡಾಕತ್ರ ಅಂದ್ರೆ ಧರಣಿ ಕುಂಡಿರ್ತೀರಿ ನೀವೆಲ್ಲ?
ಧರಣಿ ಕುಂಡಿರ್ತೇವ್ರಿ ಸರ್ ನಾವು.
ಆಯ್ತು.
ಧರಣಿ ಕೂತ್ ನಾವು ಅಲ್ಲೇ ಹೋಗಿ ಎಲ್ಲ ಗ್ರಾಮಸ್ಥರು ಕೂಡಿ ನಾವೆಲ್ಲ ಅಲ್ಲೇ ಆಡ ಎಮ್ಮಿ ಕುರಿ ಕಟ್ಕೊಂಡ್ರಿ ನಾವೆಲ್ಲ ಅಲ್ಲೇ ಕುಂತೇವ್ರಿ.
ರಕ್ಷಣಾ ವೇದಿಕೆ ಹಾಗೂ ನೀವೆಲ್ಲ ಗ್ರಾಮಸ್ಥರು ಕೂಡಿ.
ನಾವು ಅಲ್ಲೇ ಕೂತ್ ಉಪವಾಸ ಹಾಕಿರ್ತೇವ್ರಿ ಕರೆ, ನಾವು ಒಟ್ಟ ಬಿಡಂಗಿಲ್ರಿ ಸರ್.
ಆಯ್ತು.
Okay, start.
ಇಟ್ನ್ಯಾ ಗ್ರಾಮದಾಗ ಏನು ಸರ್ಕಾರಿ ಫಡ್ ಐತಿ, ಅದೇನು ಗೋಮಾಲ್ ಐತಿ, ಆ ಗೋಮಾಲ್ ಜಾಗದಾಗ ಅಕ್ರಮವಾಗಿ ಒಂದು ಸೋಲಾರ್ ಪ್ಲಾಂಟ್ ಏನು ಪ್ಲಾಂಟ್ ತಯಾರು ಮಾಡೋದರು, ಅದನ್ನು ನಾವು ವಿರೋಧಿಸ್ತೀವಿ. ಕುಸುಮ ಅಂತ ಒಂದು ಸೌರ ವಿದ್ಯುತ್ ಘಟಕವನ್ನು ಸ್ಥಾಪನೆ ಮಾಡೋದರು. ಅದನ್ನು ಗ್ರಾಮಸ್ಥರ ಕರ್ನಾಟಕ ರಕ್ಷಣಾ ವೇದಿಕೆ ನೇರವಾಗಿ ನಾವು ಅದನ್ನು ವಿರೋಧ ಮಾಡ್ತೀವಿ. ಯಾಕಂದ್ರೆ ಅವರು ಅಕ್ರಮವಾಗಿ ಅಲ್ಲಿ ಭೂಮಿಯನ್ನು ತಗೊಂಡು ಅಲ್ಲಿ ವಿದ್ಯುತ್ ಸೌರ ಘಟಕ ಸ್ಥಾಪನೆ ಮಾಡೋದರು. ಮತ್ತು ಪಂಚಾಯತಿಯಿಂದನೂ ಇಲ್ಲಿಗಿಲ್ಲಿ NOC ತಗೊಂಡು, ರಾಜಕೀಯ ಪ್ರಭಾವಿ ವ್ಯಕ್ತಿಗಳ ಕಡೆಯಿಂದ ರೊಕ್ಕ ಕೊಟ್ಟ NOC ತಗೊಂಡ ತಹಸೀಲ್ದಾರ್ ಆಫೀಸಿಗೆ ಸಬ್ಮಿಟ್ ಮಾಡಿದರು. ಇವರು ಇದ್ದವರು ಅವರಿಗೆ ಒಂದನೇ ಹಂತದ ಅನುಮತಿನೂ ಕೂಡ ಕೊಟ್ಟಿದ್ದರು. ಅದನ್ನು ನಾವು ಖಂಡಿಸ್ತೀವಿ. ಇನ್ನು ಮುಂದಾದ್ರೂ ನಾವು ಈಗ ಏನು ಒತ್ತಾಯ ಮಾಡ್ತೀವಿ ಅಂದ್ರೆ, ಏನು ಅನುಮತಿಯನ್ನು ಕೊಟ್ಟಿದ್ದೀರಿ ಅದನ್ನು ತಕ್ಷಣ ನೀವು ರದ್ದುಪಡಿಸ್ಬೇಕು. ಮತ್ತು ಅದು ಮುಂದಿನ ಭಾಗವಾಗಿ ಅದನ್ನು ಮುಂದುವರಿಸಬಾರ್ದು. ಯಾಕಂದ್ರೆ ಆ ಗ್ರಾಮಕ್ಕೆ ಆ ಇರೋದು ಒಂದೇ ಭೂಮಿ. ಅಲ್ಲಿ ದನ ಕರ ಮೇಯ್ಸೋದಾಗಲಿ, ಮುಂದಿನ ದಿನಗಳದಾಗ ಅಲ್ಲಿ ವಿದ್ಯಾಭ್ಯಾಸಕ್ಕೆ ಶಾಲೆ ಕಾಲೇಜುಗಳು ಕಟ್ಟೋದಾಗಲಿ, ಅಲ್ಲಿ ಆಸ್ಪತ್ರೆ ಕಟ್ಟೋದಾಗಲಿ ವಿಚಾರ ಇಟ್ಕೊಂಡ ಆ ಗ್ರಾಮಸ್ಥರು ಸರ್ಕಾರಕ್ಕೆ ಮನವಿಯನ್ನು ಕೊಟ್ಟಿರ್ತೀವಿ. ಈ ತಾಲೂಕು ಆಡಳಿತ ಮತ್ತು ಸರ್ಕಾರ ತಕ್ಷಣ ಅದೇನು ಅನುಮತಿ ಕೊಟ್ಟಿದ್ದಾರೆ ಅದನ್ನು ರದ್ದು ಮಾಡುವಂಥ ಕೆಲಸ ಮಾಡಬೇಕು. ಇಲ್ಲಾಂದ್ರೆ ನಾವು ಅಲ್ಲಿ ಗ್ರಾಮಸ್ಥರು ಸೇರ್ಕೊಂಡು ಆ ಭೂಮಿ ಒಳಗೆ ನಾವು ಟೆಂಟ್ ಬಡಿಬೇಕಾಗ್ತೈತಿ ಮತ್ತು ತಹಸೀಲ್ದಾರ್ ಆಫೀಸ್ ಮುಂದೆ ಧರಣಿ ಕೊಂಡಂಥ ಕೆಲಸ ಮಾಡ್ತೀವಿ. ತಕ್ಷಣ ಅದನ್ನು ರದ್ದು ಮಾಡಲಂತ ನಾವು ಈ ಮನವಿ ಮುಖಾಂತರ ಒತ್ತಾಯ ಮಾಡ್ತೀವಿ.
ಟೋಟಲ್ ಎಷ್ಟು ಎಕರೆ ಐತ್ರಿ ಅದು ಗೋಮಾಳ?
ಅದ ಟೋಟಲ್ 110ಏನೋ 20 ಎಕರೆ ಐತ್ರಿ. ಈಗ 25 ಎಕರೆ ಇವರು ವಶ ಪಡ್ಕೋದಾರೆ. ಅದನ್ನು ನಾವು ಬ್ಯಾಡ ಅಂತ ಇದು ಮಾಡ್ತೀವಿ.
ಇದು 25 ಎಕರೆ ಬಿಟ್ಟು 121 ಎಕರೆ ಐತಿ. ಇದು 25 ಎಕರೆ.
ಅದನ್ನು ತಕ್ಷಣ ತಡೆ ಹಿಡಿದು ಅದನ್ನು ಬಂದ್ ಮಾಡುವಂಥದ್ದು ಆಗಲಿ ಅಂತ ನಾವು ಮನವಿ ಮುಖಾಂತರ ಒತ್ತಾಯ ಮಾಡ್ತೀವಿ.